ಈ ಭಾರತ ದೇಶದಲ್ಲಿ ಮೊದಲು ಮುಸ್ಲಿಂ ಆದ ವ್ಯಕ್ತಿ ಯಾರು? ಅಂದರೆ ಪ್ರಥಮವಾಗಿ ಇಸ್ಲಾಂ ಧರ್ಮ ಸ್ವೀಕರಿಸಿದ ವ್ಯಕ್ತಿ ಯಾರು? ವೀಕ್ಷಕರೇ, ಇವತ್ತು ನಾವು ಭಾರತ ದೇಶದ ಮೊದಲ ಮುಸ್ಲಿಂ ವ್ಯಕ್ತಿ ಎಂಬ ವಿಷಯದ ಕುರಿತು ಚರ್ಚಿಸೋಣ. ಕೇವಲ ಹಿಂದೂಗಳು ಮಾತ್ರ ತುಂಬಿದ್ದ ಭಾರತ ದೇಶದಲ್ಲಿ ಇಸ್ಲಾಮಿನ ಬೆಳಕು ಹರಡಿದ್ದಾದರೂ ಹೇಗೆ? Welcome back to Mangalore Voice Kannada YouTube channel. ವೀಕ್ಷಕರೇ, ನಾವು 1447 ವರ್ಷಗಳ ಹಿಂದಕ್ಕೆ ಹೋಗೋಣ. 1447 ವರ್ಷಗಳ ಹಿಂದೆ ಪ್ರವಾದಿಯವರು ಮಕ್ಕಾದಲ್ಲಿ ಮತ್ತು ಮದೀನಾದಲ್ಲಿ ಪ್ರಬೋಧನೆ ಆರಂಭಿಸಿದ ಕಾಲವಾಗಿತ್ತು. ಮೊದಲು ಭಾರತದಲ್ಲಿ ಇಸ್ಲಾಂ ಧರ್ಮ ಇರಲಿಲ್ಲ. ನಂತರ ಅರೇಬಿಯಾದಿಂದ ಬಂದ ಅರಬಿಗಳ ಮೂಲಕ ಇಸ್ಲಾಂ ಧರ್ಮ ಭಾರತಕ್ಕೆ ಪ್ರವೇಶಿಸಿತು. ಅದು ಹೇಗೆ ಭಾರತಕ್ಕೆ ಇಸ್ಲಾಂ ಪ್ರವೇಶ ಮಾಡಿತ್ತು ಎಂದರೆ, ಅರಬಿಗಳು ಯಾರನ್ನೂ ಕೂಡ ಒತ್ತಾಯ ಮಾಡಿ ಬಲಾತ್ಕಾರ ಮಾಡಿ ಇಸ್ಲಾಂ ಧರ್ಮಕ್ಕೆ ಕರೆಯಲಿಲ್ಲ. ಬದಲಾಗಿ ಪ್ರವಾದಿಯವರ ಕಾಲದಲ್ಲಿ ಸೌದಿ ಅರೇಬಿಯಾದ ಮಕ್ಕಾದಲ್ಲಿ ಒಂದು ಘಟನೆ ನಡೆಯಿತು. ಆ ಕಾರಣದಿಂದ ಇಸ್ಲಾಂ ಭಾರತ ದೇಶದಲ್ಲಿ ಉದಯವಾಯಿತು. ಏನದು ಆ ಘಟನೆ? ಸೌದಿ ಅರೇಬಿಯಾದಲ್ಲಿ ಆ ಘಟನೆ ನಡೆದರೆ ಭಾರತದಲ್ಲಿ ಹೇಗೆ ಇಸ್ಲಾಂ ಪ್ರಚಾರವಾಯಿತು ಎಂದು ನೋಡೋಣ. ಪ್ರವಾದಿಯವರು ಮಕ್ಕಾದಲ್ಲಿ ಇಸ್ಲಾಂ ಧರ್ಮದ ಪ್ರಚಾರ ಮಾಡುತ್ತಿದ್ದಂತಹ ಕಾಲದಲ್ಲಿ ನಮ್ಮ ಭಾರತ ದೇಶದ ಕೇರಳ ರಾಜ್ಯವನ್ನು ಆಳುತ್ತಿದ್ದದ್ದು ಒಬ್ಬ ಹಿಂದೂ ರಾಜರಾಗಿದ್ದರು. ಆ ರಾಜರ ಹೆಸರು ಚೇರುಮಾನ್ ಪೆರುಮಾಳ್ ಎಂದಾಗಿತ್ತು. ಕೇರಳವನ್ನು ಆಳ್ವಿಕೆ ಮಾಡುತ್ತಿದ್ದಂತಹ ಹಿಂದೂ ಧರ್ಮದ ರಾಜನಾದ ಚೇರುಮಾನ್ ಪೆರುಮಾಳ್ ರಾಜ ಒಂದು ದಿನ ರಾತ್ರಿ ತನ್ನ ಅರಮನೆಯ ಮೇಲೆ ಇದ್ದರು. ಬೆಳದಿಂಗಳ ಬೆಳಕನ್ನು ನೋಡುತ್ತಾ ಆಸ್ವಾದಿಸುತ್ತಿದ್ದರು. ಚೇರುಮಾನ್ ಪೆರುಮಾಳ್ ರಾಜ ರಾತ್ರಿ ತನ್ನ ಅರಮನೆಯ ಮೇಲೆ ನಿಂತಿರುವಾಗ ಅದೇ ಸಮಯ ಸೌದಿ ಅರೇಬಿಯಾದಲ್ಲಿ ಒಂದು ಅದ್ಭುತ ಘಟನೆ ನಡೆಯಿತು. ಅದೇನೆಂದರೆ, ಮಕ್ಕಾದಲ್ಲಿ ಇಸ್ಲಾಂ ಧರ್ಮದ ಶತ್ರುಗಳು ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸುಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರೊಂದಿಗೆ ಒಂದು ಸವಾಲನ್ನು ಹಾಕುತ್ತಾರೆ. ಅದೇನೆಂದರೆ, ಚಂದ್ರನನ್ನು ಎರಡು ತುಂಡು ಮಾಡಬೇಕು. ಅವರ ಸವಾಲನ್ನು ಸ್ವೀಕರಿಸಿದ ಪ್ರವಾದಿಯವರು ಚಂದ್ರನನ್ನು ಎರಡು ಭಾಗ ಮಾಡಿ ತೋರಿಸುತ್ತಾರೆ. ನಂತರ ಚಂದ್ರನನ್ನು ಒಟ್ಟಿಗೆ ಜೋಡಿಸುತ್ತಾರೆ. ಆಕಾಶದಲ್ಲಿ ಚಂದ್ರ ಎರಡು ತುಂಡಾಗಿ ನಂತರ ಎರಡು ತುಂಡಾದ ಚಂದ್ರ ಒಟ್ಟಿಗೆಯಾದದ್ದನ್ನು ಕೇರಳದ ರಾಜ ಚೇರುಮಾನ್ ಪೆರುಮಾಳ್ ರಾತ್ರಿ ಅರಮನೆಯ ಮೇಲೆ ನಿಂತಾಗ ಕಂಡರು. ಚಂದ್ರ ಈ ರೀತಿ ಆದದ್ದು ಕಂಡಾಗ ಒಂದು ಕ್ಷಣ ಚೇರುಮಾನ್ ಪೆರುಮಾಳ್ ಹೆದರಿದರು. ಒಂದು ಬಾರಿ ಚೇರುಮಾನ್ ಪೆರುಮಾಳ್ ತನ್ನ ಶರೀರವನ್ನು ಮುಟ್ಟಿ ನೋಡಿದರು, ನಾನು ಇದು ಕನಸು ಕಾಣುತ್ತಿದ್ದೇನಾ ಅಥವಾ ನಿಜವಾಗಿಯೂ ಕಂಡದ್ದ ಎಂದು. ಚೇರುಮಾನ್ ಪೆರುಮಾಳ್ ರಾಜ ಚಂದ್ರ ಎರಡು ತುಂಡಾದ ಸಮಯ ಮತ್ತು ದಿನಾಂಕವನ್ನೆಲ್ಲ ಬರೆದಿಟ್ಟರು. ನಂತರ ಕೆಲವು ದಿನಗಳು ಕಳೆದಾಗ ಸೌದಿ ಅರೇಬಿಯಾದಿಂದ ಅರಬಿಗಳ ತಂಡವೊಂದು ಕೇರಳಕ್ಕೆ ಬಂತು. ಆ ಅರಬಿಗಳ ತಂಡ ರಾಜನಾದ ಚೆರುಮಾನ್ ಪೆರುಮಾಳರನ್ನು ಭೇಟಿಯಾದಾಗ ರಾಜ ಅರಬಿಗಳೊಂದಿಗೆ ಕೇಳುತ್ತಾರೆ, ನಿಮ್ಮ ಊರಿನಲ್ಲಿ ಏನಿದೆ ವಿಶೇಷತೆ?
ಆಗ ಅರಬಿಗಳು ಹೇಳಿದರು, ನಮ್ಮ ಊರಿನಲ್ಲಿ ನಾವು ಪರಂಪರಾಗತವಾಗಿ ಆರಾಧಿಸುತ್ತಾ ಬಂದಿರುವ ವಿಗ್ರಹ ಪೂಜೆ ದೇವ ದೇವತೆಗಳನ್ನು ನಿಷೇಧಿಸುತ್ತಾ ಒಬ್ಬ ಪ್ರವಾದಿ ಬಂದಿದ್ದಾರೆ. ಅವರು ಏಕದೇವ ವಿಶ್ವಾಸ ಮಾತ್ರವಾಗಿದೆ ಸರಿಯಾದದ್ದು ಎಂದು ಹೇಳುತ್ತಾರೆ. ಆ ದೇವ ಅಲ್ಲಾಹನಾಗಿದ್ದಾನೆ, ಅಲ್ಲಾಹು ಮಾತ್ರ ನಿಜವಾದ ದೇವರು ಎಂದು ಹೇಳುತ್ತಾ ಒಂದು ಪ್ರವಾದಿಯವರು ಬಂದಿದ್ದಾರೆ ಮಕ್ಕಾದಲ್ಲಿ. ಆ ಪ್ರವಾದಿಯ ಹೆಸರು ಮುಹಮ್ಮದ್ ಎಂದಾಗಿದೆ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಆಗ ಚೇರುಮಾನ್ ಪೆರುಮಾಳ್ ಕೇಳಿದರು, ಪ್ರವಾದಿ ಅಂತ ಹೇಳುವ ವ್ಯಕ್ತಿ ಏನಾದರೂ ಪವಾಡಗಳನ್ನು ತೋರಿಸುತ್ತಾರಾ? ಆಗ ಅರಬಿಗಳು ಹೇಳಿದರು, ಹೌದು ರಾಜರೇ, ಆ ವ್ಯಕ್ತಿ ಮಂತ್ರವಾದಿಯಾಗಿದ್ದಾರೆ. ಕೆಲವು ದಿನಗಳ ಹಿಂದೆ ನಮ್ಮೆಲ್ಲರನ್ನು ಕರೆದು ಕಅಬಾದ ಹತ್ತಿರ ಇರುವ ಪರ್ವತದ ಬಳಿ ಒಟ್ಟುಗೂಡಿಸಿ ಆಕಾಶದಲ್ಲಿ ಕಾಣುವ ಚಂದ್ರನನ್ನು ಎರಡು ಭಾಗವನ್ನಾಗಿ ಮಾಡಿ ನಂತರ ಎರಡು ತುಂಡಾದ ಚಂದ್ರನನ್ನು ಮತ್ತೆ ಜೋಡಿಸಿ ತೋರಿಸಿಕೊಟ್ಟರು. ಅಷ್ಟು ದೊಡ್ಡ ಅದ್ಭುತಗಳನ್ನು ಅವರು ತೋರಿಸುತ್ತಿದ್ದಾರೆ. ಈ ಮಾತನ್ನು ಕೇಳಿದಾಗ ಚೇರುಮಾನ್ ಪೆರುಮಾಳ್ ಅವತ್ತು ಅರಮನೆಯ ಮೇಲೆ ಚಂದ್ರ ಎರಡು ತುಂಡಾದದ್ದು ಕಂಡ ದಿನ ಯಾವುದು ಎಂದು ಬರೆದಿಟ್ಟ ದಿನಾಂಕ ಪರಿಶೀಲಿಸಿದರು. ನೋಡುವಾಗ ಅದೆರಡು ಒಂದೇ ದಿನವಾಗಿತ್ತು. ಅಲ್ಲಿಂದ ನಂತರ ಚೇರುಮಾನ್ ಪೆರುಮಾಳ್ ಎಂಬ ಹಿಂದೂ ರಾಜ ಆ ಅರಬಿಗಳೊಂದಿಗೆ ಮಕ್ಕಾಗೆ ತೆರಳಿ ಪ್ರವಾದಿಯ ಮುಂದೆ ನಿಂತು ಇಸ್ಲಾಂ ಧರ್ಮ ಸ್ವೀಕರಿಸಿದರು. ವೀಕ್ಷಕರೇ, ಕೇರಳದ ಚೇರುಮಾನ್ ಪೆರುಮಾಳ್ ಎಂಬ ಹಿಂದೂ ಧರ್ಮದ ರಾಜರಾಗಿದ್ದಾರೆ. ಮೊದಲು ಭಾರತದಲ್ಲಿ ಮೊತ್ತ ಮೊದಲು ಇಸ್ಲಾಂ ಸ್ವೀಕರಿಸಿದ ವ್ಯಕ್ತಿ.